ನಮಸ್ಕಾರ, ನಾನು ಈ ದಿನ ಹಲಸಿನ ಹಣ್ಣಿನ ಕಡುಬು ಮಾಡ್ಕೊಂಡು ಬಂದಿದ್ದೀನಿ. ಜೊತೆಗೆ ತುಪ್ಪ ಇಟ್ಟಿದ್ದೀನಿ. ಹಾಗೆ ಅದು ಹದವಾಗಿ ಮಾಡಿದರೆ ಅದು ರುಚಿನೇ ಬೇರೆ. ಅದು ಫ್ರೆಶ್ ತಿಂದಾಗಲೂ ಒಂಥರ ಟೇಸ್ಟು, ಇಟ್ಟು ಮಾರನೇ ದಿನ ತಿಂದಾಗಲೂ ಅದು ರುಚಿ ಬೇರೆ ಥರ. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಹಲಸಿನ ತೊಳೆಗಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ತಿಂಡಿ ಮಾಡಬೇಕಾದ್ರೆ ಮೊದಲು ಕಟ್ ಮಾಡಬೇಕು. ನಾನಿಲ್ಲಿ 1.5 ಕಪ್ಪಷ್ಟು ತಿಂಡಿ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುರಿತಾ ಇದ್ದೀನಿ. ಈ ಹುರಿದು ನೆನೆಸೋ ಉದ್ದೇಶ ಏನಂದರೆ ಬಹಳ ರುಚಿ ಬರುತ್ತೆ, ಹಾಗೆ ಬೇಗ ನೆನೆಯುತ್ತೆ. ಈಗ ಕಟ್ಟಗೆ ಬಿಸಿ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಹಾಗೆ ಬಿಸಿ ಇರಬೇಕಾದ್ರೆ ನೀರು. ಈಗ 1 ಗಂಟೆ ನೆಂದರೆ ಸಾಕು. ಅಕ್ಕಿ ನೋಡಿ 1 ಗಂಟೆ ನಂತರ ಚೆನ್ನಾಗಿ ನೆಂದಿದೆ. ನೆಂದಿರೋದು ಅಂದರೆ ಹೀಗಾಗಬೇಕು ನೋಡಿ, ಮುಟ್ಟಿದ್ರೆ ನೋಡಿ ಇಷ್ಟು. ಈಗ ಇದನ್ನು ಬಸಿ ಹಾಕಿದ್ದೀನಿ, ಇದರ ನೀರೆಲ್ಲ ಹೋಗಬೇಕು. ಈಗ ನಾನು 1.5 ಲೋಟಕ್ಕೆ 4.5 ಲೋಟದಷ್ಟು ಹಲಸಿನ ತೊಳೆ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ರುಬ್ಬಕ್ಕೆ ಈಸಿ ಆಗುತ್ತೆ ಅಂತ. ಪರಿಮಳಕ್ಕೆ ನಾನು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತೀನಿ. ಹಾಗೆ 2 ಸ್ಪೂನಷ್ಟು ಕಾಯಿ ತೊಗೊಂಡಿದ್ದೀನಿ. ರುಚಿಗೆ ಬೆಲ್ಲ ಎಷ್ಟು ಅಂದರೆ 1 ಲೋಟ ಅಕ್ಕಿ ತೊಗೊಂಡ್ರೆ 1/4 ಲೋಟದಷ್ಟು ಸಾಕು, ಯಾಕಂದರೆ ಹಲಸಿನ ತೊಳೆ ಸಿಹಿ ಇರೋದ್ರಿಂದ. ಹಾಗೆ ಕಾಳು ಮೆಣಸಿನ ಪುಡಿ ಒಂದು 1/4 ಸ್ಪೂನಷ್ಟು ಹಾಕ್ತೀನಿ. ಇದು ಹಲಸಿನ ತೊಳೆ ತಿಂದರೆ ಕೆಲವರಿಗೆ ಆಗಲ್ಲ, ಗ್ಯಾಸ್ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ರುಚಿಗೆ ಉಪ್ಪು ಬೇಕೇ ಬೇಕು, ಒಂದು 1/4 ಸ್ಪೂನಿಗಿಂತಲೂ ಕಮ್ಮಿ. ಮಿಕ್ಸಿ ಜಾರಿಗೆ ನಾನು ಮೊದಲು ತೊಳೆ ಹಾಕ್ಕೊಂಡಿದ್ದೀನಿ, ನಂತರ ಅಕ್ಕಿ ಹಾಕ್ತಿದ್ದೀನಿ. ಅಕ್ಕಿನೂ ಅಷ್ಟೇ, ಅದು ತುಂಬ ನಯಸ್ಸಾಗಬಾರ್ದು, ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಬರಬಾರ್ದು. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಕಮ್ಮಿ ಇರಬೇಕು, ಹಾಗೆ ರವೆನೂ ಆಗಬಾರ್ದು. ಈಗ ನೀರು ಬೇಡ ಬೇಡ, ಹಲಸಿನ ತೊಳೆ ಇರೋದ್ರಿಂದ ರುಬ್ಬೋಣ. ಈಗ ತೊಳೆ ಎಲ್ಲ ರುಬ್ಬಾಯಿತು, ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಬಾಳೆಲೆ ಕಾಯಿಸ್ಬೇಕಾದ್ರೂ ಅಷ್ಟೇ ಅದನ್ನು ತೊಳೆದು ನೀರಿನ ಅಂಶ ಸ್ವಲ್ಪ ಹೋಗಿರಬೇಕು, ಇಲ್ಲ ಅಂದರೆ ಅದು ಬೇಗ ಬಾಡಲ್ಲ. ಹಾಗೆ ಕೊಟ್ಟೆ ಕಡುಬು ಮಾಡಬೇಕಾದ್ರೆ ಬಾಳೆಲೆ ತುಂಬ ದೊಡ್ಡ ದೊಡ್ಡದು ಬೇಕು, ಇದಕ್ಕೆ ಸಣ್ಣ ಬಾಳೆಲೆ ಆದರೂ ಆಗುತ್ತೆ. ಇದು ನೋಡಿ ಹೀಗೆ ಕಾಯಿಸೋದು, ಅಂದರೆ ಅದ್ರ ಮೇಲೆ ಇಡಬಾರ್ದು, ಹೀಗೆ ಅಷ್ಟೇ. ಬಾಳೆಲೆ ಇರುತ್ತಲ್ಲ, ಇದರ ನಾರನ್ನು ಹೀಗೆ ನಿಧಾನವಾಗಿ ಪ್ರೆಸ್ ಮಾಡ್ಕೊಂಡು ತೆಗಿಬೇಕು. ಇದು ಪ್ಯಾಕ್ ಮಾಡಿದಾಗ ಈ ನಾರಿದ್ರೆ ಒಡೆದೋಗುತ್ತೆ. ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಇಷ್ಟು ನೀರು ಹಾಕಿದ್ದೀನಿ ತಳದಲ್ಲಿ. ಅದ್ರ ಮೇಲೆ ಈ ಪ್ಲೇಟ್ ಇಟ್ಟಿದ್ದೀನಿ.
ಈಗ ಹಿಟ್ಟು ಅದಾಗಿದೆ ಅಲ್ಲ, ಇದರಲ್ಲಿ ಒಂದು ಸೌಟು ತೊಗೊಳ್ತೀನಿ. ತಗೊಂಡು ಈಗ ಬಾಳೆಲೆಗೆ ಮಧ್ಯ ಹಾಕೋದು. ಮಧ್ಯ ಹಾಕಿದ ಮೇಲೆ ಹೀಗೆ ಪ್ಯಾಕ್ ಮಾಡೋದು, ಹೀಗೆ ಪ್ಯಾಕ್ ಮಾಡೋದು. ನಂತರ ಹೀಗೆ ಹೀಗೆ ಮಾಡಿದ ಮೇಲೆ ಹೀಗೆ ನಿಧಾನ ತೊಗೊಂಡು ಹೀಗೇನಾದ್ರು ಮೇಲೆ ಬಂದಿದ್ದರೆ ಇದನ್ನು ಹೀಗೆ ಹೀಗೆ ಮಡ್ಚೋದು, ಇಡೋದಷ್ಟೇ. ಇಡ್ಲಿ ಪಾತ್ರದಲ್ಲಿ ಹೀಗೆ ಇಡೋಣ. ನೋಡಿ, ಕೊಟ್ಟೆ ಜೋಡಿಸಿಟ್ಟಿದ್ದು ಎಷ್ಟು ಚೆಂದ ಕಾಣುತ್ತೆ ಅಂತ. ಈಗ ಒಲೆ ಮೇಲೆ ಇಟ್ಟಿದ್ದೀನಲ್ಲ, ಮುಚ್ಚಳ ಮುಚ್ಚೋಣ. ದೊಡ್ಡ ಉರಿಲಿ 20 ನಿಮಿಷ ಬೇಯಿಸಬೇಕು. ಮುಚ್ಚಳ ತೆಗೆಯೋಣ. ಘಮ ಘಮ ಪರಿಮಳದ ಹಲಸಿನ ಹಣ್ಣಿನ ಕಡುಬು ರೆಡಿ ಇದೆ. ನೋಡಿ, ಇದು ಬಾಳೆಲೆ ಈ ಬಣ್ಣಕ್ಕೆ ಬರಬೇಕು. ಅಂದರೆ ನಾವು ಸುತ್ತಿದ್ದಂದರೆ ಫುಲ್ಲು ಬಣ್ಣ ಚೇಂಜ್ ಆಗಿದೆ. ಹಾಗೆ ಉಬ್ಬಿ ಬಂದಿದೆ ನೋಡಿ. ಇದು ಕಡುಬು ಬೆಂದಿದೆ ಅಂತ ಅರ್ಥ. ಬಿಚ್ಚೋಣ. ಸ್ವಲ್ಪ ಬಿಸಿ ಇರುತ್ತೆ. ಬಿಸಿ ಬಿಸಿ ಕಡುಬು ತಿನ್ನೋಕ್ಕೆ ತುಂಬ ಟೇಸ್ಟ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಬೆಂದಿದೆ ನೋಡಿ. ಹೀಗಿದ್ದಾಗ ಪುಟ್ಟ ಪುಟ್ಟ ಕಡುಬು ಬೇಕಾದರೂ 3ರಿಂದ 4 ತಿನ್ಬೋದು. ಹಲಸಿನ ಹಣ್ಣಿನ ಕಡುಬು ರೆಡಿ ಆಯಿತು. ಇದು ತಣ್ಣಗಾದಾಗ ಹಲಸಿನ ಹಣ್ಣಿನ ಕಡುಬು ಈ ರೀತಿಯಾಗಿರುತ್ತೆ. ಅಂದರೆ ಇದು ಬಾಳೆಲೆಲೇ ತಿನ್ನಬೇಕು. ಇದನ್ನು ತೆಗೆದು ಪ್ಲೇಟಿಗೆ ಹಾಕ್ಕೊಬಾರ್ದು. ಬಾಳೆಲೆ ಗಮನೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ರುಚಿ. ನೋಡಿದ್ರಲ್ಲ ರುಚಿ ರುಚಿಯಾದ ಹಲಸಿನ ಹಣ್ಣಿನ ಕಡುಬು ಮಾಡೋದು ಹೇಗೆ ಅಂತ, ಎಷ್ಟು ಈಸಿಯಾಗಿ ಮಾಡ್ಬೋದು. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮಲೆನಾಡಿನ ಅಡುಗೆಗಳು ನಿಮ್ಗೆ ಯಾವ್ದು ಇಷ್ಟ ಹೇಳಿ, ಅದನ್ನು ನಾನು ಮಾಡಿಕೊಡ್ತೀನಿ. ಧನ್ಯವಾದಗಳು.